ಅವರು ತಿಮ್ಮಣ್ಣ ರಿಟೈರ್ಡ್ ಆಗಿದ್ರು.
ರಿಟೈರ್ಡ್.
ಅವ್ರ ಮಗನ ಕೆಲಸನ ತಿಮ್ಮಣ್ಣ ಮಾಡ್ತಾ ಇದಾರೆ. ಮಗ ಕಾಲೇಜಿಗೆ ಹೋಗ್ತಾ ಇದ್ದಾನೆ, ಸೆಕೆಂಡ್ PUC ಕಾಲೇಜಿಗೆ ಹೋಗ್ತಾ ಇದ್ದಾನೆ. ಅಪ್ಪ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದಾರೆ. ಗಂಡ ಎಲ್ಲೋ ರಾಗಿ ಮಿಷಿನಲ್ಲಿ ಕೆಲಸ ಮಾಡ್ತಾರೆ, ಹೆಂಡತಿ ಬಂದು ಇಲ್ಲಿ ಕೆಲಸ. ಸರ್ಕಾರಿ ಕಚೇರಿಯಲ್ಲಿ ಯಾರ್ಯಾರನ್ನ ತಂದು ಕೂರ್ಸಿದ್ರೆ ಅದ್ರಲ್ಲಿ ಬೇರೆ ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡ್ಬೇಕಾ? ಬನ್ನಿ, ಒಂದು ಸನ್ಮಾನ ಮಾಡ್ಬಿಡೋಣ, ಬನ್ನಿ ಸನ್ಮಾನ ಮಾಡೋಣ. ನೀವು ದುಡ್ಡು ತಿನ್ನೋದು ಅನ್ಸುತ್ತೆ ಹೊಟ್ಟೆಗೆ. ಯಾರು ಬೇಕಾದ ನಿಮ್ಮ ಅತ್ತೆ ಮಕ್ಕಳ ಕರ್ಕೊಬರ್ಬೋದು, ನಿಮ್ಮ ದೊಡ್ಡಪ್ಪ ಚಿಕ್ಕಮ್ಮ ಮಕ್ಕಳೆಲ್ಲ ಬಂದು ಕೂರ್ಸ್ಕೊಬಿಡಿ ನೀವೇ. ಇನ್ಯಾಕೆ ಇವರೆಲ್ಲ ಲೈನ್ ಮ್ಯಾನ್ಗಳೆಲ್ಲ ಏನಕ್ಕೆ?
ವಾರೇ ವಾಹ್, ನಮ್ಮ ರಾಜ್ಯಕ್ಕೆ ಬಂದ ದುಸ್ಥಿತಿಯೇ. ಬೆಸ್ಕಾಂನಂತ ಸರ್ಕಾರಿ ಕಚೇರಿಯಲ್ಲಿ ಹೀಗೂ ನಡೆಯುತ್ತಾ? ಗಂಡನ ಜಾಬನ್ನ ಹೆಂಡತಿ ಮಾಡೋದು, ಮಗನ ಜಾಬನ್ನ ತಂದೆ ಮಾಡೋದು. ಹೌದು, ಇದು ಬೆಸ್ಕಾಂ ಕಚೇರಿಯಲ್ಲಿ ನಡೆಯುತ್ತಿರುವ ದೊಡ್ಡ ಜಾಬ್ ಫ್ರಾಡ್. ಈ ಜಾಬ್ ಫ್ರಾಡ್ ಅನ್ನ ವಿಜಯ್ ಟೈಮ್ಸ್ನ ಗೇಟ್ ಕ್ರಾಶ್ ತಂಡ ಬಟಾ ಬಯಲು ಮಾಡಿದೆ.
ಯಾರು ಬೇಕಾದ್ರೆ ಬಂದು ಕೂರ್ಬೋದಾ ಗೌರ್ಮೆಂಟ್ ಇದರಲ್ಲಿ? ನೋಡಿ, ಇವರು ಇವರ ಹಸ್ಬೆಂಡು ರಾಜು ಅನ್ನೋರ ಹೆಸರಲ್ಲಿ ಇವ್ರು ಕೆಲಸ ಮಾಡ್ತಾರೆ. ಹೆಂಗ್ ಕೂತ್ರಿ? ಯಾರು ನಿಮ್ಗೆ ಪರ್ಮಿಷನ್ ಕೊಟ್ಟರು? ಇಲ್ಲಿ ಇಷ್ಟು ಜನ ಇದ್ದಾರಲ್ಲ, ಅವರೆಲ್ಲ ಐಡಿ ಹಾಕಿದಾರಲ್ಲ, ಅವ್ರು ಗೌರ್ಮೆಂಟ್ ಎಂಪ್ಲಾಯ್, ನೀವು ಹೆಂಗೆ ಕೂತ್ರಿ ನೀವು? ಅದು ಎ ಚೇಂಬರ್ ಹತ್ರ ಹೆಂಗೆ ಕೂತ್ರಿ ನೀವು? ಹೆಂಗೆ ಕೂರಕ್ಕಾಗುತ್ತಾ? ನಾನು ಬಂದು ಕೂರ್ಲ ಅಲ್ಲಿ ಕೂರ್ಲ ಇಲ್ಲಿ ಕೂರ್ಲ ಅಲ್ಲ, ಇನ್ಯಾರನ್ನಾದ್ರೂ ಕೂರ್ಸ್ಲಾ? ನನ್ನ ಮಗನ ಕೂರ್ಸ್ಲಾ ಹೋಗ್ಲಿ?
ಕೆಲಸಕ್ಕೆ ಅಂತ ಕರ್ಕೊಂಡಿದ್ದಾರೆ ಸರ್, ಇದು ಕೆಲಸ ಮಾಡೋದಕ್ಕೆ ಅಂತ ಕರ್ಕೊಂಡಿದ್ದಾರೆ.
ಆಯಿತು, ಪೇಮೆಂಟ್ ಯಾರಿಗೆ ಬರ್ತಾ ಇದೆ? ನಿಮಗೆ ಬರ್ತಾ ಇದೆಯಾ? ನಿಮ್ಮ ಹಸ್ಬೆಂಡಿಗೆ ಬರ್ತಾ ಇದೆಯಾ? ಪೇಮೆಂಟ್ ಯಾರಿಗೆ ಬರ್ತಾ ಇದೆ? ಯಾರ ಹೆಸರಲ್ಲಿ ಕೆಲಸ ಮಾಡ್ತಾ ಇದ್ರ ಇಲ್ಲಿ? ರಾಜು ಅನ್ನೋರ ಹೆಸರಲ್ಲಿ.
ನಮ್ಮ ಹೆಸರಲ್ಲೇ ಮಾಡ್ತಾ ಇರೋದು ಸರ್.
ತೋರಿಸಿ ಅದು ರಿಸಿಪ್ಟ್.
ನಮ್ಮ ರೆಸಿಪ್ಟ್ ಏನು ಕೊಡ್ತಾ ಇಲ್ಲ ಸರ್ ನಮಗೆ.
ಅದು ಹೆಂಗೆ ಮೇಡಮ್? ಇವಾಗ ನಾನು ಬಂದು ಇಲ್ಲಿ ಕೂರ್ತೀನಿ, ಆಗುತ್ತಾ? ಅಲ್ಲಿ ಎ ಚೇಂಬರಲ್ಲಿ ನಾನು ಕೂರ್ತೀನಿ, ಆಗುತ್ತಾ? ನಮ್ಮವ್ರನ್ನ ಯಾರನ್ನಾದ್ರೂ ಬಿಡ್ತೀನಿ, ಆಗುತ್ತಾ? ಅದು ಹೆಂಗೆ ನಿಮಗೆ ಪೇಮೆಂಟ್ ಬರಲ್ಲ? ಏನು ಬಿಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ? ಬಿಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ ನೀವು?
ಇಂಥ ಒಂದು ಜಾಬ್ ಫ್ರಾಡ್ ನಡೆಯುತ್ತಿರುವುದು ಬೆಂಗಳೂರಿನ ಬಗಲ್ಗುಂಟೆ ಶೆಟ್ಟಿಹಳ್ಳಿಯ ಬೆಸ್ಕಾಂ ಕಚೇರಿಯಲ್ಲಿ. ಈ ರೀತಿ ಬಿಂದಸಾಗಿ ಸಹಾಯಕ ಇಂಜಿನಿಯರ್ ಕ್ಯಾಬಿನ್ನಲ್ಲೇ ಕೂತು ಕೆಲಸ ಮಾಡುತ್ತಿರುವ ಈ ಶಶಿಕಲಾ ಬೆಸ್ಕಾಂನ ಉದ್ಯೋಗಿಯೇ ಅಲ್ಲ. ಬದಲಾಗಿ ಈಕೆಯ ಪತಿ ರಾಜು ಎಂಬಾತ ಬೆಸ್ಕಾಂನಲ್ಲಿ ಗುತ್ತಿಗೆ ಆಧಾರಿತ ಉದ್ಯೋಗಿ. ತಮಾಷೆ ನೋಡಿ, ಈಕೆಯ ಪತಿ ರಾಜು ಬೆಸ್ಕಾಂನಲ್ಲಿ ಕೆಲಸ ಮಾಡದೆ ಬೇರೆ ಕಡೆ ಕೆಲಸ ಮಾಡ್ತಿದ್ದಾನೆ. ಈತನ ಬದಲು ಈತನ ಪತ್ನಿ ಶಶಿಕಲಾ ಸುಮಾರು 5 ವರ್ಷಗಳಿಂದ ಈ ರೀತಿ ಕೆಲಸ ಮಾಡ್ತಿದ್ದಾಳೆ. ಮಗನ ಕೆಲಸ ಅಪ್ಪ ಮಾಡ್ತಿದ್ದಾರೆ. ಎಸ್, ಈ ಜಾಬ್ ಕರ್ಮಕಾಂಡಕ್ಕೆ ಮತ್ತೊಂದು ಒಳ್ಳೆ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈತ ತಿಮ್ಮಣ್ಣ. ಈತನೂ ಬೆಸ್ಕಾಂ ಉದ್ಯೋಗಿ ಅಲ್ಲ, ಬದಲಾಗಿ ಈತನ ಮಗ ತಿಲಕ್ ಎಂಬಾತ ಬೆಸ್ಕಾಂನಲ್ಲಿ ಗುತ್ತಿಗೆ ಆಧಾರಿತ ಉದ್ಯೋಗಿ. ಮಗ ತಿಲಕ್ನ ಕೆಲಸವನ್ನ ಅಪ್ಪ ತಿಮ್ಮಣ್ಣ ಮಾಡ್ತಿದ್ದಾರೆ. ಇನ್ನೊಂದು ತಮಾಷೆ ಗೊತ್ತಾ? ಬೆಸ್ಕಾಂ ಉದ್ಯೋಗಿ ತಿಲಕ್ ಕಾಲೇಜ್ಗೆ ಹೋಗ್ತಿದ್ದಾನೆ, ಅದು ಸೆಕೆಂಡ್ PUC. ಹೇಗಿದೆ ನೋಡ್ರಪ್ಪ ಈ ಬೆಸ್ಕಾಂನ ಕತೆ. ಅಂದ್ರೆ ಬೆಸ್ಕಾಂನಂಥ ಸರ್ಕಾರಿ ಕಚೇರಿಯಲ್ಲಿ ಯಾರು ಹೇಗ್ ಬೇಕಾದ್ರೂ ಕೆಲಸ ಮಾಡಬಹುದಾ? ಹೇಗ್ ಬೇಕಾದ್ರೂ ಸಂಬಳ ಪಡ್ಕೋಬಹುದಾ? ಬೆಸ್ಕಾಂನಲ್ಲಿ ನಡೆಯುತ್ತಿರುವ ಜಾಬ್ ಫ್ರಾಡ್ ಬಗ್ಗೆ ಬಾಗಲಕೋಟೆ ಶೆಟ್ಟಿಹಳ್ಳಿಯಲ್ಲಿರುವ ಕಚೇರಿಗೆ ಹೋಗಿ ವಿಜಯ ಟೈಮ್ಸ್ ತಂಡ ಪ್ರಶ್ನೆ ಮಾಡಿದಾಗ ದೊಡ್ಡ ಸೀನೇ ಕ್ರಿಯೇಟ್ ಆಯಿತು.
ಶಶಿಕಲಾ ಸಹಾಯಕ ಇಂಜಿನಿಯರ್ ರಾಜಪ್ಪ ಬಡಿಗೇರ್ ಅವರ ಕ್ಯಾಬಿನಲ್ಲಿ ಕೂತು ಕೆಲಸ ಮಾಡ್ತಾ ಇದ್ರು. ನೀವು ಯಾರು, ಇಲ್ಲಿ ಯಾಕಿದ್ದೀರಾ, ಐಡಿ ಕಾರ್ಡ್ ತೋರಿಸಿ ಎಂದಾಗ ತಬ್ಬಿಬ್ಬಾದ್ರು. ಇಲ್ಲೇನ್ ಕೆಲಸ ಮಾಡ್ತಿದ್ದೀರಾ ಅಂತ ಪ್ರಶ್ನೆ ಮಾಡಿದ್ರೆ ಉತ್ತರನೇ ಇಲ್ಲ.
ರಾಜು ಅವರು ಇವ್ರ ಗಂಡ, ಅವ್ರ ಹೆಸರಲ್ಲಿ ಇವ್ರು ಪೇಮೆಂಟ್ ತಗೊಳ್ಳೋದು, ಅವ್ರ ಹೆಸರಲ್ಲಿ ಇವ್ರು ಕೆಲಸ ಮಾಡ್ತಿರೋದು. ಇವ್ರು ಏನೂ ಗೊತ್ತಿಲ್ಲ, ನಾನು ಅರ್ಜೆಂಟಾಗಿ ಬಂದಿದ್ದೀನಿ ಅಂತ ಇಲ್ಲಿ ಕತೆ ಕಟ್ತಾ ಇದಾರೆ. ಅದೇಂಗ್ ಕೆಲಸ ಮಾಡ್ತೀರಾ, ಹೆಂಗ್ ಕೊಡ್ತಾರೆ, ಗೊತ್ತಿಲ್ಲದಾಗಲ್ಲ. ಇಷ್ಟು ಗೌರ್ಮೆಂಟ್ ಎಂಪ್ಲಾಯ್ ಇದಾರೆ, ಯಾರು ವಾಯ್ಸ್ ರೈಸ್ ಮಾಡಲ್ಲ. ಇಲ್ಲಿ ಯಾರೋ ಬಂದು ಕೂರ್ತಾರೆ, ನಾವು ಕೂರ್ತೀವಿ ಸರ್, ನೀವೆಲ್ಲ ಇದ್ದೀರಲ್ಲ, ನಾವು ಕೂರ್ತೀವಿ ಇಲ್ಲಿ, ಆಗುತ್ತಾ? ಕೇಳಕ್ಕಾಗಲ್ವಾ ಮೇಡಮ್? ನೀವು ಇಷ್ಟು ಜನ ಇದ್ದೀರಾ ಎಂಪ್ಲಾಯ್ಗಳು, ಕೇಳಕ್ಕಾಗಲ್ವಾ? ಔಟ್ ಸೈಡಿಂದ ಯಾರೋ ಬಂದು ಕೂರ್ತಾರೆ ಅಂದ್ರೆ ನಿಮ್ಗೆ ಕೇಳಕ್ಕಾಗಲ್ವಾ? ಗೌರ್ಮೆಂಟ್ ಎಂಪ್ಲಾಯ್ ತಾನೆ ನೀವೆಲ್ಲ, ಯಾಕೆ ಬಿಟ್ಕೊಂಡಿದ್ದೀರಾ ಒಳಗಡೆ? ಯಾಕೆ ಬಿಟ್ಕೊಂಡಿದ್ದೀರಾ
ಸಹಾಯಕ ಇಂಜಿನಿಯರ್ ಉಡಾಫೆ ಮಾತು. ಬಾಗಲಗುಂಟೆ ಶೆಟ್ಟಿಹಳ್ಳಿ ಬೆಸ್ಕಾಂನಲ್ಲಿ ನಡೆಯುತ್ತಿರುವ ಅವ್ಯವಹಾರದ ಬಗ್ಗೆ ಸಹಾಯಕ ಇಂಜಿನಿಯರ್ ರಾಜಪ್ಪ ಬಡಿಗೇರ್ ಅವರಿಗೆ ಕರೆ ಮಾಡಿ ಕೇಳಿದಾಗ ನನಗೆ ಗೊತ್ತೇ ಇರಲಿಲ್ಲ, ನಾವು ಸರಿ ಮಾಡ್ತೇವೆ ಅಂತ ಉತ್ತರ ಕೊಡ್ತಾರೆ.
ಸರ್? ಇವಾಗ ಅವ್ರ ಎಂಪ್ಲಾಯ್ ಅಲ್ಲ, ಮತ್ತೆ ಹೆಂಗ್ ಬಂದ್ರು ಇಲ್ಲಿಗೆ? ಇವತ್ತಲ್ಲ ಸರ್, ಒಂದು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ ಸರ್. ಒಂದು ತಿಂಗಳದ ವಿಡಿಯೋ ನನ್ನ ಹತ್ರ ಇದೆ, ಒಂದು ತಿಂಗಳ ವಿಡಿಯೋ ನನ್ನ ಹತ್ರ ಇದೆ. ಅವ್ರು ಏನಕ್ಕೆ ಸರ್ ನಿಮ್ಮ ಕ್ಯಾಬಿನಲ್ಲಿ ಬಂದು ಕೂರಬೇಕು? ಅವ್ರಿಗೂ ಸರ್ಕಾರಿ ಕಚೇರಿಗೂ ಏನು ಸಂಬಂಧ? ಏನು ಹೇಳೋದು ಸರ್? 5 ವರ್ಷದಿಂದ ನಿಮ್ಗೆ ಗೊತ್ತಾಗಿಲ್ವಾ? 5 ವರ್ಷದಿಂದ ನಿಮ್ಗೆ ಗೊತ್ತಾಗಿಲ್ಲ ಅವ್ರು ಕೆಲಸ ಮಾಡ್ತಾ ಇರೋದು?
ಸರ್.
ಏನ್ ಸರ್? ಸರ್ ಸಮಸ್ಯೆ ಆಗಿರೋದಕ್ಕೆ ಬಂದಿರೋದು ಸರ್. ಏನ್ ಸರ್ ನೀವು ಅಷ್ಟು ಕೇರ್ಲೆಸ್ ಆಗಿ ಮಾತಾಡ್ತಿದ್ದೀರಾ? ಒಬ್ರು ಎಂಪ್ಲಾಯ್ ಇಲ್ಲ, ಎಂಪ್ಲಾಯ್ ಅಲ್ಲದವ್ರು ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಏನಾಗಿದೆ ಸಮಸ್ಯೆ ಅಂತ ಕೇಳ್ತಿದ್ದೀರಲ್ಲ ಸರ್ ನೀವು.
ಇನ್ನು ಮಗನ ಹೆಸರಿನಲ್ಲಿ ಕೆಲಸ ಮಾಡುತ್ತಿದ್ದ ತಿಮ್ಮಣ್ಣನ ಬಗ್ಗೆಯೂ ನನಗೆ ಗೊತ್ತೇ ಇಲ್ಲ, ಇನ್ಮೇಲೆ ಸರಿ ಮಾಡ್ತೀನಿ ಅಂತ ಈ ಸಹಾಯಕ ಇಂಜಿನಿಯರ್ ರಾಜಪ್ಪ ಬಡಿಗೇರ್ ಉಡಾಫೆ ಉತ್ತರ ಕೊಡ್ತಾರೆ.
ತಿಮ್ಮನನ್ ಮಗನ್ ಕೆಲಸ ತಿಮ್ಮನ ಮಾಡ್ತಾ ಇದ್ದಾರೆ, ಹೆಂಗೆ ಸರ್ ಅದು? ಏನ್ ಸಿಸ್ಟಮ್ ಅಲ್ಲಿ ಕೆಲಸ ಮಾಡೋದು ಸರ್? ಯಾರು ಬೇಕಾದ್ರೂ ಬಂದು ಕೂರ್ಬೋದಲ್ವಾ ಚೇರಲ್ಲಿ? ನಿಮ್ಗೆ ಏನಾದ್ರು ಲಂಚ ಕೊಟ್ರೆ ಯಾರು ಬೇಕಾದ್ರೂ ಬರ್ಬೋದು ಸರ್. ಕೇರ್ಲೆಸ್ ಆಗಿ ಮಾತಾಡಬೇಡಿ ಸರ್, ಇದಕ್ಕೆ ನೀವೇ ಹೊಣೆ ಸರ್, ನೀವೇ ಹೊಣೆ ಸರ್. ನಿಮಗೆ ಗೊತ್ತಿಲ್ಲದೆ ಯಾವುದು ನಡೆಯಲ್ಲ ಸರ್.
ಹಾಗಾದ್ರೆ ಸರ್ಕಾರಿ ಕಚೇರಿಯಲ್ಲಿ ಯಾರು ಬೇಕಾದರೂ ಕೆಲಸ ಮಾಡಬಹುದಾ? ಮಾಡಬಹುದಾದ್ರೆ ಪರೀಕ್ಷೆ ಯಾಕೆ ಬೇಕು, ಇಂಟರ್ವ್ಯೂ ಯಾಕೆ ಬೇಕು, ಕೆಲಸ ಗಿಟ್ಟಿಸಿಕೊಳ್ಳಲು ಕಷ್ಟ ಯಾಕೆ ಪಡಬೇಕು? ಇನ್ನು ಇಲ್ಲಿ ಮೂಡ್ತಿರುವಂತ ಇನ್ನೊಂದು ಗಂಭೀರ ಪ್ರಶ್ನೆ ಅಂದ್ರೆ ಈ ರೀತಿಯ ಅಕ್ರಮ ಕೆಲಸಗಾರರ ಕೈಯಲ್ಲಿ ಸರ್ಕಾರಿ ಕಡತಗಳು ಎಷ್ಟು ಸೇಫ್ ಆಗಿರ್ತವೆ ಅನ್ನೋದು. ವರದಿಗಾರನಿಗೆ ಕರೆ ಮಾಡಿ ಧಮಕಿ.
ಆಯ್ತು ಸರ್, ಆಯ್ತು, ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಿಮ್ಗೆ ಬೇಕಾದ್ರೆ
ಅಲ್ಲಲ್ಲೇ ನೀನು ಯಾವನ ಹೆಣ್ಮಗಿನ ಮುಖಕ್ಕೆ ಮೈಗಿಡಕ್ಕೆ ನೀನು ಯಾವನೋ, ನಿನ್ ಎೈ ಉಂಟು ನೀನುಂಟು, ನಿನ್ನ ಕಾನೂನು ವಿಚಾರಣೆ ಮಾಡಕ್ಕೆ ನಿನಗೆ ರೈಟ್ಸ್ ಐತೆ ಮಾಡು.
ಹಾಂ ಅವ್ರು ಮತ್ತೆ ಏನಕ್ಕೆ ಅಲ್ಲಿ ಕೂತಿರೋದು? ಅವ್ರು ಏನಕ್ಕೆ ಕೆಲಸ ಮಾಡಬೇಕು?
ಯಾರು ರೇ ಸ್ವಾಮಿ, ಕೆಲಸ ಮಾಡೋದು ನಾವು ಹೋಗಿ ಫ್ರೀಯಾಗಿ ಮಾಡ್ತೀವಿ, ಇಲ್ಲ ಕೂಲಿ ಮಾಡ್ತೀವಿ.
ಹಾಂ.
ನಮ್ಗೆ ಹೊಟ್ಟೆ ಜೀವನ ನಡಿಬೇಕು, ನಮ್ಮ ಹೊಟ್ಟೆ ಪಾಡು.
ಸರ್ಕಾರಿ ಕಚೇರಿ ಸರ್ ಅದು, ಸರ್ಕಾರಿ ಕಚೇರಿ ಸರ್ ಅದು.
ಸಾರ್ ಕಚೇರಿ ಸರಿ ಸಾರ್, ಕಚೇರಿ ನಾನು ಒಪ್ಕೊಂತೀನಿ ಸಾರ್, ನಾನು ಅದಕ್ಕೂ ಬರ್ತೀನಿ.
ಯಾರು ಬಂದು ಕೂರುವಂಗಿಲ್ಲ. ಹಾಂ ಹಾಂ ಹಾಂ.
ಸರ್ಕಾರಿ ಕಚೇರಿ ಒಪ್ಕೊಂಡೆ ನಾನು, ಇಲ್ಲ ಅಂತ ಹೇಳಿಲ್ಲ.
ಹ್ಞೂ ಹ್ಞೂ
ನಾನು ಬೇಕಾದ್ರೆ ನಾನು ಇವತ್ತು ಎಂಪ್ಲಾಯೀಸೇ ನಾನು ಡಿಪಾರ್ಟ್ಮೆಂಟಾಗೆ ನಾನು 6 ತಿಂಗಳು ಸಸ್ಪೆಂಡ್ ಮಾಡ್ತೀಯಾ ಇಲ್ಲ ಏನು ಮಾಡ್ತೀಯ ಬೇಕಾದ್ರೆ ಮಾಡ್ಕೋಬೇಕಾರೆ.
ಹ್ಞೂ. ನನ್ಗೆ ಯಾಕೆ ಬೇಕು ಸಸ್ಪೆಂಡ್?
ಅಲ್ಲ, ನಿಂದೇನಿದೆ ಪವರ್ ಬೇಕಾದ್ರೆ ತೋರಿಸು.
ನಾನೇನಕ್ಕೆ ಮಾಡಿಸ್ಲಿ?
ಅಲ್ಲ, ಹೇಳಿದ್ದಿದ್ದಾನೆ ಈಗ ಒಂದು ಉದಾಹರಣೆ, ನೀನು ರೇ, ನೀನು ನಿನ್ನ ಹೈಯರ್ ಆಫೀಸರ್ಸು.
ನಾನೇನಕ್ಕೆ ತೋರಿಸ್ಲಿ? ನಮ್ಮ ಪವರ್ ಇಲ್ಲ ಬಿಡಿ ಸರ್, ನಿಮ್ಗೆ ಇದೆಯಲ್ಲ. ಹಾಂ. ಹ್ಞೂ. ನೋಡಿ, ಮರ್ಯಾದೆ ಕೊಟ್ಟು ಮಾತಾಡಿ, ಮರ್ಯಾದೆ.
ಎಷ್ಟೊಂದು ಅಹಂಕಾರ ನೋಡಿ ಈ ಭ್ರಷ್ಟರಿಗೆ. ಇಂಥ ಜಾಬ್ ಕರ್ಮಕಾಂಡ ಬಾಗಲಗುಂಟೆ ಶೆಟ್ಟಿಹಳ್ಳಿ ಬೆಸ್ಕಾಂ ಕಚೇರಿಯಲ್ಲಿ ಮಾತ್ರ ನಡೀತಿಲ್ಲ, ಬದಲಾಗಿ ಇಡೀ ರಾಜ್ಯದಲ್ಲೇ ನಡೀತಿದೆ. ಇಂಧನ ಸಚಿವರಾದ ಕೆಜೆ ಜಾರ್ಜ್ ರವರೇ, ನಿಮ್ಮ ಇಲಾಖೆಯಲ್ಲಿ ನಡೆಯುತ್ತಿರುವ ಈ ಅಪಾಯಕಾರಿ ಜಾಬ್ ಕರ್ಮಕಾಂಡಕ್ಕೆ ಬ್ರೇಕ್ ಹಾಕಿ, ಆ ಮೂಲಕ ನಿಮ್ಮ ಇಲಾಖೆಯ ಮಾನ ಉಳಿಸಿ. Kumar, Vijaya Times, Bengaluru.